ನೀನ್ ನಿಜವಾಗ್ಲೂ ಗಂಡ್ಸೆ ಆಗಿದ್ರೆ ಯಾರ್ ಕೈಯಲ್ಲೂ ಎತ್ತೋಕಾಗ್ದೇ ಇರೋ 1000 ಕೆಜಿ ತೂಕ ಇರೋ ದೈತ್ಯ ಕಂಬವನ್ನ ಎತ್ತಿ ಜೀವವನ್ನೇ ತೆಗೆಯೋ ಆ ಮಾಯಾಶಕ್ತಿ ಕಂಬಕ್ಕೆ ಜೋಡಿಸ್ಬೇಕು. ಒಂದ್ ವೇಳೆ ನೀನ್ ಹಾಗ್ ಮಾಡಿದ್ರೆ ಮದ್ವೇನು, ಆ ರಾತ್ರಿನೇ ಈ ಅಂಬಾಲಿಕೆ ಸಂಪೂರ್ಣವಾಗಿ ನಿನ್ನೋಳು
ಅಂತ ಎಲ್ಲರ ಮುಂದೆ ಅಂಬಾಲಿಕೆ ಹೇಳ್ತಿದ್ರೆ ಮಹಾಚಕ್ರ ಸ್ಪರ್ಧೆಯಲ್ಲಿ ಹೀನಾಯವಾಗಿ ಸೋತ ಧ್ರುವ ತಲೆ ತಗ್ಗಿಸಿ ನಿಂತ. ಅದೇ ಸಮಯಕ್ಕೆ ಧ್ರುವನ ತಂದೆ ಅರುಣೇಂದ್ರ ಸಿಟ್ಟಲ್ಲಿ ಎದ್ದಿಂತು.
ಅಂಬಾಲಿಕೆ, ಧ್ರುವ ನಮ್ಮ ರಾಜ್ಯದ ರಾಜಕುಮಾರ. ತನ್ನ 11ನೇ ವಯಸ್ಸಿನಲ್ಲಿ ಶಕ್ತಿಯನ್ನ ಸಾಬೀತುಪಡಿಸಿ ಮಹಾಚಕ್ರ ಸ್ಪರ್ಧೆಯಲ್ಲಿ ಗೆದ್ದು 9 ನಕ್ಷತ್ರಗಳನ್ನು ಪಡೆದುಕೊಂಡ ಮಹಾರಥಿ ಯೋಧ ಅಂತ ಎಲ್ಲರ ಬಾಯಿಂದ ಕರೆಸಿಕೊಂಡವ. ಇವತ್ತು ಅವನು ಕೇವಲ 3 ನಕ್ಷತ್ರಗಳೊಂದಿಗೆ ಸ್ಪರ್ಧೆಯಲ್ಲಿ ಸೋತಿದ್ದಾನೆ ಎಂದರೆ ಖಂಡಿತ ಅದರ ಹಿಂದೆ ನಿನ್ನ ಪಿತೂರಿ ಇದೆ ಅಂತ ನನಗನಿಸುತ್ತಿದೆ.
ಅಂತ ಅರುಣೇಂದ್ರ ಹೇಳಿದಾಗ ಅಂಬಾಲಿಕೆ ಸಿಟ್ಟಲ್ಲಿ,
ಅರುಣೇಂದ್ರರೇ, ಇದೇನ್ ಹೊಸ ಕತೆ? ಅವನ್ ಸೋಲೋಕೆ ನಾನ್ ಕಾರಣನ? ಸರಿ, ನಿಮ್ ಪ್ರೀತಿಯ ಮಗ ಈಗ ನಾನ್ ಹೇಳೋ ಸ್ಪರ್ಧೆಯಲ್ಲಿ ಗೆದ್ರೆ ನಾನು ಅವನೊಬ್ಬ ನಿಜವಾದ ಗಂಡ್ಸು ಅಂತ ಒಪ್ಪಿ ಆ ರಾತ್ರಿನೇ ನನ್ನನ್ನ ಅವನಿಗೆ ಅರ್ಪಿಸೋಕೆ ನಾನ್ ತಯಾರ್.
ಅಂಬಾಲಿಕೆಗೀಗ 18 ವರ್ಷ. ಅವಳ ಸೌಂದರ್ಯ ನೋಡಿ ಮರುಳಾಗದ ಗಂಡಸರೇ ಇಲ್ಲ. 9 ದೇಶಗಳ ಗಂಡಸರು ಅವಳನ್ನ ವರಿಸೋಕೆ ಹರಸಾಹಸ ಪಡ್ತಿದ್ರೆ ಯುವರಾಣಿ ಅಂಬಾಲಿಕೆ ಅಂದು ಮಹಾಚಕ್ರ ಸ್ಪರ್ಧೆಯಲ್ಲಿ ಸೋತ ಕಾರಣ ಧ್ರುವನೊಂದಿಗೆ ನಿಶ್ಚಯವಾದ ತನ್ನ ಮದುವೆಯನ್ನ ಮುರಿದುಕೊಳ್ಳೋದಲ್ಲದೆ ಎಲ್ಲರ ಮುಂದೆ ಭಯಾನಕ ಸವಾಲ್ ಹಾಕಿದ್ದನ್ನ ಕೇಳಿ ಅಲ್ಲಿ ನೆರೆದಿದ್ದ ಬೇರೆ ಬೇರೆ ದೇಶದ ಜನರು ಬೆಚ್ಚಿ ಬಿದ್ರು. ಆಗ ಅರುಣೇಂದ್ರ
ಸ್ಪರ್ಧೆ ಏನು ಅಂತ ಮೊದಲು ಹೇಳು. ನನ್ನ ಮಗ ಧ್ರುವ ಖಂಡಿತ ಗೆದ್ದು ನಿನ್ನನ್ನು ವರಿಸುತ್ತಾನೆ.
ಅಂತ ಹೇಳಿದಾಗ ಅಂಬಾಲಿಕೆ ಆ ಭಯಾನಕ ಸ್ಪರ್ಧೆ ಏನು ಅಂತ ಹೇಳಿದ್ಲು.
ಮುಂಬರುವ ಅಮಾವಾಸ್ಯೆಯ ರಾತ್ರಿ 1000 ಕಿಲೋ ತೂಕದ ಆ ಕಬ್ಬಿಣದ ದೈತ್ಯ ಸ್ತಂಭವನ್ನ ಸರಿಯಾಗಿ ತಗೊಂಡು ಒಂದಿಂಚ್ ತಪ್ಪಿದ್ರೂ ಉಸ್ರನ್ನ ತೆಗೆಯೋ ಆ ಮಾಯಾಶಕ್ತಿ ಕಂಬದ ದೈತ್ಯರಂಧ್ರದಲ್ಲಿ ಜೋಡಿಸ್ಬೇಕು. ಇದ್ನ ನಿಮ್ಮ ಹೇಡಿ ಯುವರಾಜ ಒಬ್ಬನೇ ಮಾಡ್ಬೇಕು.
ರಾಜ ಅರುಣೇಂದ್ರ ತಾನೆಂದು ಊಹಿಸದ ಸವಾಲನ್ನ ಅಂಬಾಲಿಕೆ ಹಾಕಿದ್ದನ್ನ ಕೇಳಿ ಮೂಕನಾದ. ಎತ್ತರಕ್ಕೆ ಆಕಾಶಕ್ಕೆ ಮುಖ ಮಾಡಿ ನಿಂತ ಭಯಾನಕ ಸ್ತಂಭವನ್ನ ನೋಡುವಾಗಲೇ ಮೈ ನಡುಗುತ್ತೆ. ಅದನ್ನ 100 ಜನ ಸೇರಿದ್ರೂ ಅಲುಗಾಡಿಸೋದಕ್ಕೆ ಸಾಧ್ಯವಿಲ್ಲ. 50 ಅಡಿ ಅಗಲ ಮತ್ತು 500 ಅಡಿ ಉದ್ದವಿರುವ ಆ ದೈತ್ಯ ಸ್ತಂಭವನ್ನ ಸರಿಯಾಗಿ ಕೂರಿಸಿ 9 ನಕ್ಷತ್ರಗಳನ್ನ ಪಡೆದ ಗಂಡಸರ ಸಂಖ್ಯೆ ತುಂಬಾ ಕಡಿಮೆ. ಅದು ಅಲ್ಲದೆ ಆ ಮಹಾಶಕ್ತಿ ಸ್ತಂಭದಲ್ಲಿ ಯಾರಾದ್ರೂ ತಪ್ಪಾದ ರೀತಿಯಲ್ಲಿ ಕಂಬಗಳನ್ನ ಕೂರಿಸಿದ್ರೆ ಅಥವಾ ಮೋಸ ಮಾಡಕ್ ನೋಡಿದ್ರೆ ಅಂಥವರನ್ನ ಶಕ್ತಿ ಸ್ತಂಭ ಸುಟ್ಟು ಹಾಕಿ ಅವರ ಪ್ರಾಣ ತೆಗೆಯುತ್ತೆ. ಆದ್ರೆ ಶಕ್ತಿಶಾಲಿಗಳು ಅದನ್ನ ಮಾಡಿದ್ರೆ ಅಲ್ಲಿ ನಡೆಯೋದೇ ಬೇರೆ. ಸ್ತಂಭದಲ್ಲಿ ಕಂಬಗಳನ್ನ ಜೋಡಿಸಿದಾಗ ಆಕಾಶದಿಂದ ಬರೋ ಮಿಂಚಿನಿಂದ ಶಕ್ತಿ ಕೆಳಗಿಳಿದು ರಾಜಾರೋಷವಾಗಿ ನಿಂತಿರೋ ಶಕ್ತಿ ಸ್ತಂಭಕ್ಕೆ ಸೇರುತ್ತೆ. ಅದೇ ಸಮಯಕ್ಕೆ ಅವರವರ ಶಕ್ತಿಗೆ ಅನುಸಾರವಾಗಿ ನಕ್ಷತ್ರಗಳು ಹೊಳೆಯುತ್ತವೆ. 1ರಿಂದ 9 ನಕ್ಷತ್ರದವರೆಗೆ ಭಾಗವಹಿಸಿದವರ ಶಕ್ತಿಗೆ ಅನುಗುಣವಾಗಿ ಅದು ಬದಲಾಗುತ್ತೆ. ಯಾರಿಗೆ 9 ನಕ್ಷತ್ರಗಳು ಸಿಗುತ್ತವೋ ಅವರನ್ನು ಆ ದೇಶದ ರಾಜ ಅಂತ ಘೋಷಿಸಲಾಗುತ್ತೆ. ಹೀಗಿರುವಾಗ ಅಮಾವಾಸ್ಯೆ ನಡುರಾತ್ರಿ ಯಾರಿಗೂ ಏನು ಕಾಣದ ಸಮಯದಲ್ಲಿ ದೈತ್ಯ ಕಂಬವನ್ನ ಹಿಡ್ಕೊಂಡು ಶಕ್ತಿ ಸ್ತಂಭಕ್ಕೆ ಜೋಡಿಸೋದಂದ್ರೆ ಅದು ಕನ್ಸಲ್ಲೂ ನಡೆಯದ ವಿಚಾರ. ಇದೆಲ್ಲ ತಿಳಿದಿದ್ರು ಅಂಬಾಲಿಕೆ ಬೇಕೆಂದೇ ಧ್ರುವನನ್ನ ಈ ಭಯಾನಕ ಸ್ಪರ್ಧೆಯಲ್ಲಿ ಸಿಲುಕಿಸಿದ್ಲು. ಧ್ರುವ ಅದು ಹೇಗೆ ದೈತ್ಯ ಕಂಬವನ್ನ ಎತ್ತಿ ಮಾಯಾ ಶಕ್ತಿ ಸ್ತಂಭದಲ್ಲಿ ಜೋಡಿಸಿ ತಾನೊಬ್ಬ ಗಂಡಸು ಅಂತ ನಿರೂಪಿಸ್ತಾನೆ ಅಂತ ಎಲ್ರು ಗೊಂದಲದಲ್ಲಿ ಯೋಚನೆ ಮಾಡ್ತಿದ್ರೆ ರಾಜ ಅರುಣೇಂದ್ರ,
ಅಂಬಾಲಿಕೆ, ಇದು ಅನ್ಯಾಯ. ನೀನು ರಾಜಕುಮಾರ ಧ್ರುವನನ್ನು ಕೊಲ್ಲೋ ಸಂಚು ಹಾಕಿದೀಯಾ
ಅಂತ ಹೇಳಿದ್ದನ್ನ ಕೇಳಿ ಅಂಬಾಲಿಕೆ ನಗ್ತಾ
ಇದೊಳ್ಳೆ ಮಾತಾಯ್ತಲ್ಲ ಅರುಣೇಂದ್ರ, ಒಂದೇ ಒಂದು ಪಂದ್ಯಕ್ಕೆ ಇಷ್ಟೊಂದು ಭಯನ? ಅವನ್ ಸ್ಪರ್ಧೆಯಲ್ಲಿ ಗೆದ್ರೆ ಅವನಿಗೆ ಸಿಗೋದು ಸಾಧಾರಣ ಬಹುಮಾನ ಅಲ್ಲ. ಅಂಬರ ಕುಲದ ಯುವರಾಣಿ ಅಂಬಾಲಿಕೆಯ ಸುರ ಸೌಂದರ್ಯ ಅನ್ನೋದನ್ನ ನೀವು ಮರ್ತ್ ಬಿಟ್ರಿ. ಒಂದ್ ವೇಳೆ ಅವ್ನ್ ಸೋತ್ರೆ ನನ್ ಅಂತಃಪುರದಲ್ಲಿ ಜೀವನ ಪರ್ಯಂತ ನನ್ ಗುಲಾಮನಾಗಿರ್ಬೇಕು. ನೀವ್ ಹೇಳಿದ ಹಾಗೆ ಧ್ರುವ ನಿಜವಾದ ಗಂಡ್ಸಾಗಿದ್ರೆ ಈ ಸ್ಪರ್ಧೆನ ಒಪ್ಕೊಳ್ಳಿ, ಇಲ್ದಿದ್ರೆ ಇವತ್ತಿಂದ ಹೆಂಗ್ ಸೂಡೋ ಸೀರೆಯನ್ನ ಉಟ್ಕೊಳ್ಳಿ
ಅಂತ ಹೇಳಿದಾಗ ಅಲ್ಲಿ ನೆರೆದಿದ್ದ ಜನರೆಲ್ಲ ಧ್ರುವನನ್ನು ನೋಡಿ ಜೋರಾಗಿ ನಕ್ಕರು. ಅರುಣೇಂದ್ರನಿಗೆ ಭಯದಲ್ಲಿ ಮಾತೆ ಬರಲಿಲ್ಲ. ಅದೇ ಸಮಯಕ್ಕೆ ಅಲ್ಲಿ ಯಾರೂ ಊಹಿಸದಂತೆ,
ಅಂಬಾಲಿಕೆ, ಈ ಸ್ಪರ್ಧೆಗೆ ನಾನು ತಯಾರ್. ನನ್ನ ಜೊತೆ ಆ ಒಂದು ದಿನ ರಾತ್ರಿ ಕಳೆಯೋಕೆ ನೀನ್ ತಯಾರಾಗು
ಅಂತ ಹೇಳಿದ್ದನ್ನ ಕೇಳಿ ಮಹಾರಾಜ ಬೆಚ್ಚಿ ಬಿದ್ರು. ಆದ್ರೆ ರಾಜ್ಯದ ಜನರು ಅದನ್ನ ಕೇಳಿ ಬಿದ್ದು ಬಿದ್ದು ನಕ್ರು
ಯುವರಾಜ, ಈ ಸ್ಪರ್ಧೆಯಲ್ಲಿ ನೀವು ಭಾಗವಹಿಸೋದು, ಆತ್ಮಹತ್ಯೆ ಮಾಡ್ಕೊಳ್ಳೋದು ಎರಡೂ ಒಂದೇ
ಅಂತ ಹೇಳಿದಾಗ ನೆರೆದಿದ್ದ ಜನರೆಲ್ಲ ನಕ್ರು. ಆಗ ಒಬ್ಬಳು ಹೆಣ್ಣು,
ರಾಜ್ಕುಮಾರ, ಸುಮ್ನೆ ಸ್ಪರ್ಧೆಯಲ್ಲಿ ಭಾಗವಹಿಸೋದ್ ಬಿಟ್ಟು ನನ್ ಸೀರೆ ಒಂದನ್ನ ಕೊಡ್ತೀನಿ, ಅದ್ನ ಉಟ್ಕೊಳ್ಳಿ. ನಿಮ್ ಉಸ್ರನ್ನ ಕಾಪಾಡೋಕೆ ಅದೊಂದೇ ದಾರಿ
ಅಂತ ಜನರು ಹೇಳಿದ್ದನ್ನ ಕೇಳಿ ಅಂಬಾಲಿಕೆ ಜೋರಾಗಿ ನಕ್ಕಾಗ ಉಳಿದವರು ಕೂಡ ಧ್ರುವನನ್ನು ನೋಡಿ ನಗೋದಕ್ಕೆ ಶುರು ಮಾಡಿದ್ರು. ಅದನ್ನ ನೋಡಿ ಧ್ರುವನಿಗೆ ಏನ್ ಮಾಡೋದಂತ ತಿಳಿಲಿಲ್ಲ. ರಾಜ ಅರುಣೇಂದ್ರ ಕೋಪದಲ್ಲಿ ಅಲ್ಲಿಂದ ಹೊರಟೋದ್ರು.
ಧ್ರುವ, ನಿನ್ನನ್ನ ಕೊಲ್ಲೋಕೆ ಅವಳು ಸಂಚು ಹಾಕ್ತಿದ್ದಾಳೆ ಅಂತ ಗೊತ್ತಿದ್ದು ನೀನ್ ಯಾಕೆ ಒಪ್ಕೊಂಡೆ?
ಅಪ್ಪ, ನಾನು ಸ್ಪರ್ಧೆಗೆ ಒಪ್ಪಿಲ್ಲ ಅಂದ್ರೆ ಎಲ್ರ ಮುಂದೆ ನಾನೊಬ್ಬ ಗಂಡ್ಸೆ ಅಲ್ಲ ಅಂತ ಒಪ್ಕೊಂಡ್ ಹಾಗಾಗುತ್ತೆ. ಹಾಗಾಗೋದ್ಕಿಂತ ನಾನು ಸ್ಪರ್ಧೆಯಲ್ಲಿ ಭಾಗವಹಿಸಿ ಸಾಯೋದೇ ಉತ್ತಮ
ಅಂತ ಹೇಳಿ ಧ್ರುವ ಅಲ್ಲಿಂದ ಹೊರಟು ತನ್ನ ಅಮ್ಮನ ಸಮಾಧಿ ಬಳಿ ಬಂದ. ಅಲ್ಲಿ ಅವನು ತನ್ನ ಬಾಲ್ಯವನ್ನು ನೆನಪಿಸಿಕೊಂಡ. ಚಿಕ್ಕ ವಯಸ್ಸಲ್ಲಿ ಮಹಾನ್ ಯೋಧನಾಗಿದ್ದ ಧ್ರುವನಿಗೆ ತನ್ನ ತಾಯಿ ಮೇಲೆ ಸಾಗರದಷ್ಟು ಪ್ರೀತಿ ಇತ್ತು. ಒಂದು ಮಾರಕ ಕಾಯಿಲೆ ಅವನ ತಾಯಿಯ ಜೀವವನ್ನ ತೆಗೆದ ನಂತರ ಚಿಕ್ಕ ವಯಸ್ಸಲ್ಲೇ ಧ್ರುವ ನುಚ್ಚು ನೂರಾಗಿದ್ದ. ಆ ಘಟನೆ ಧ್ರುವನ ಜೀವನವನ್ನು ತಲೆ ಕೆಳಗಾಗಿ ಮಾಡಿತ್ತು. ಹೀಗಿದ್ದಾಗ ಒಂದು ದಿನ ನಿಗೂಢ ಮಿಂಚು ಅವನ ಮೇಲೆ ಬಿದ್ದು ಅವನು ಎಲ್ಲ ಶಕ್ತಿಗಳನ್ನ ಕಳ್ಕೊಂಡ. ಆದ್ರೆ ಇವತ್ತು ಎಲ್ಲರ ಮುಂದೆ ಅವನಿಗಾದ ಅವಮಾನ ಅವನ ಧೈರ್ಯವನ್ನು ಹೆಚ್ಚಿಸಿತು. ಆದ್ರೆ ಸ್ಪರ್ಧೆಯನ್ನ ಗೆಲ್ಲೋದು ತನ್ನ ಕನಸಿನಲ್ಲೂ ಸಾಧ್ಯವಾಗದ ಒಂದು ವಿಷಯ ಅಂತ ತಿಳಿದು ಧ್ರುವ ಕಣ್ಣಲ್ಲಿ ನೀರು ತುಂಬಿ ತನ್ನ ತಾಯಿಯ ಸಮಾಧಿಯ ಬಳಿ ಕೂತ.
ನನಗ್ ಮಾತ್ರ ಯಾಕೆ ಹೀಗಾಗ್ತಿದೆ? ನಾನ್ ಹೇಳಿನ, ಹೇಳಮ್ಮ
ಅಂತ ಅವನ ತಾಯಿಯ ಸಮಾಧಿಗೆ ಜೋರಾಗಿ ಗುದ್ದಿದ. ಅದೇ ಸಮಯಕ್ಕೆ ಇದ್ದಕ್ಕಿದ್ದಂತೆ ಬಿರುಗಾಳಿ ಬೀಸಿತು. ಕಪ್ಪು ಮೋಡಗಳು ಕವಿದು ಗುಡುಗು ಮಿಂಚು ಶುರುವಾಗಿ ಆ ಸ್ಥಳವೇ ಭಯಾನಕವಾಗಿ ಬದಲಾಯಿತು. ಧ್ರುವ ಒಂದು ಕ್ಷಣ ನಡುಗಿದ. ಆಗ ಇದ್ದಕ್ಕಿದ್ದಂತೆ ಆಕಾಶವನ್ನ ಒಡೆದು ಅಲ್ಲಿ ಒಂದು ಆಕೃತಿ ಕಾಣಿಸ್ತು. ಧ್ರುವ ಅದನ್ನ ನೋಡಿ ಬೆಚ್ಚಿ ಬಿದ್ದ. ಭಯದಲ್ಲಿ ಧ್ರುವ ಆ ಮಾಯಾ ಆಕೃತಿಯನ್ನ ಹೊಡೆಯಕ್ ಹೋದಾಗ ಆ ಆಕೃತಿ ತನ್ನ ಕೈಯಿಂದ ಮಿಂಚಿನಂತ ಒಂದು ಬೆಳಕನ್ನ ಚೆಲ್ಲಿದಾಗ ಧ್ರುವ ಅಲ್ಲಿಂದ ಎಸೆಯಲ್ಪಟ್ಟು ಕೆಳಗೆ ಬಿದ್ಬಿಟ್ಟ. ಭಯದಲ್ಲಿ ಗೊಂದಲದಲ್ಲಿದ್ದ ಧ್ರುವನನ್ನು ನೋಡಿ ಆ ಆಕೃತಿ,
ಧ್ರುವ, ಭಯಪಡಬೇಡ, ನಾನು ನಿನ್ನ ಮೇಲೆ ದಾಳಿ ಮಾಡೋದಕ್ ಬಂದಿಲ್ಲ, ನಿನ್ನನ್ನ ಕಾಪಾಡೋದಕ್ ಬಂದಿದ್ದೀನಿ. ನೀನು ಮಹಾಚಕ್ರ ಸ್ಪರ್ಧೆಯಲ್ಲಿ ಸೋತಿರೋದು, ಅಂಬಾಲಿಕೆ ಜೊತೆಗಿನ ನಿನ್ನ ಮದುವೆ ಮುರಿದು ಬಿದ್ದಿರೋದು, ಅದೂ ಅಲ್ಲದೆ ನಿನ್ನ ತಾಯಿಯ ಸಾವಿನ ಹಿಂದಿನ ನಿಗೂಢ ರಹಸ್ಯ ಕೂಡ ನನಗೊತ್ತು. ಅದಲ್ದೆ ನೀನು ಮತ್ತೊಮ್ಮೆ ಮಹಾರಥಿಯಾಗೋ ಸಮಯ ಬಂದಿದೆ ಧ್ರುವ. ನಾನು ಹೇಳೋ ಹಾಗೆ ನೀನು ಮಾಡಿದ್ರೆ ನೀನು ನಿನ್ನ ಕಳೆದು ಹೋದ ಶಕ್ತಿಗಳನ್ನ ಪಡೆದುಕೊಂಡು ಮಹಾರಥಿಯಾಗಿ ಅಂಬಾಲಿಕೆಯನ್ನ ಮದುವೆ ಆಗಬಹುದು
ಅಂತ ಹೇಳಿದ್ದನ್ನ ಕೇಳಿ ಭಯದಲ್ಲಿ ನಡುಗಿಕೊಂಡ ಧ್ರುವ
ಯಾರು ನೀನು? ನನ್ನ ಬಗ್ಗೆ ನಿನಗೆ ಹೇಗೆ ಗೊತ್ತು?
ಅದೆಲ್ಲ ಈಗ ಬೇಕಾಗಿಲ್ಲ ಧ್ರುವ. ನೀನು ಈ ಸ್ಪರ್ಧೆಯಲ್ಲಿ ಹೇಗೆ ಗೆಲ್ಲಬಹುದು ಅನ್ನೋ ಒಂದು ರಹಸ್ಯನ ನಾನು ನಿನಗೆ ಹೇಳ್ತೇನೆ. ಆದ್ರೆ ಒಂದು ಮುಖ್ಯವಾದ ವಿಷಯ ಏನಂದ್ರೆ, ನೀನ್ ಈ ರಹಸ್ಯವನ್ನ ಒಮ್ಮೆ ಮಾತ್ರ ಬಳಸಬಹುದು
ಅಂತ ಹೇಳಿ ಧ್ರುವನ ಕಿವಿಯಲ್ಲಿ ಆ ನಿಗೂಢ ರಹಸ್ಯವನ್ನ ಹೇಳಿದಾಗ ಅವನು ಬೆಚ್ಚಿ ಬಿದ್ದ. 100 ವರ್ಷ ಕಷ್ಟಪಟ್ಟು ತಯಾರಿಸುವ ಅಮೃತಧಾರ ಪಾನೀಯದ ಬಗ್ಗೆ ಅವರು ಹೇಳಿದ್ರು. ಅದನ್ನ ಕುಡಿದ ನಂತರ ಕುಡಿದವರು 1000 ಪಟ್ಟು ಬಲಶಾಲಿಯಾಗ್ತಾರೆ. ಅದರಿಂದ ಪಂಚಭೂತಗಳು ಸಹ ಅವರ ಮಾತನ್ನ ಕೇಳುತ್ತೆ. ಅವರು ತಮ್ಮ ಮನಸ್ಸಿನಲ್ಲಿ ಬಯಸಿದ್ದನ್ನ ಯಾವುದೇ ತೊಂದರೆ ಇಲ್ಲದೆ ಮಾಡಿ ಮುಗಿಸ್ತಾರೆ. ವಿಧುರ ಧ್ರುವನ ಕೈಗೆ ಅಮೃತಧಾರ ಪಾನೀಯವನ್ನ ಕೊಟ್ಟಾಗ ಧ್ರುವ ಉತ್ಸುಕನಾದ.
ಇದನ್ನ ನೀನು ಸ್ಪರ್ಧೆಗೆ ಸರಿಯಾಗಿ 1 ಗಂಟೆ ಇರುವಾಗ ಕುಡಿಯಬೇಕು. ಹಾಗಿದ್ರೆ ಮಾತ್ರ ಅದರ ಸಂಪೂರ್ಣ ಶಕ್ತಿ ನಿನಗೆ ಸಿಕ್ಕಿ ನೀನು ಸ್ಪರ್ಧೆಯಲ್ಲಿ ಗೆಲ್ಲಬಹುದು. ಅದಕ್ಕೆ ಬೇಕಾದ ಹಾಗೆ ನೀನು ಇದನ್ನ ಉಪಯೋಗಿಸು.
ಅಂತ ಹೇಳಿದ್ದನ್ನ ಕೇಳಿ ಧ್ರುವ ಅಮೃತಧಾರ ಪಾನೀಯವನ್ನ ತಗೊಂಡು ಅರಮನೆಗೋದ. ಅಮಾವಾಸ್ಯ ರಾತ್ರಿ ಬಂತು. ಜನರೆಲ್ಲ ಉತ್ಸುಕರಾಗಿದ್ರು. ಧ್ರುವ ಸ್ಪರ್ಧೆಯಲ್ಲಿ ಸೋತು ಮಹಾಶಕ್ತಿ ಕಂಬದ ಮೇಲೆ ಬಿದ್ದು ಸಾಯೋದನ್ನ ನೋಡೋಕೆ ಅಂಬಾಲಿಕೆ ಆಸೆಯಿಂದ ಬಂದಿದ್ಲು. ಅಂದು ಅಮಾವಾಸ್ಯೆ ಆಗಿದ್ರಿಂದ ಜನರೆಲ್ಲ ಗುಂಪುಗಟ್ಟಿ ಬೆಂಕಿಯ ಪಂಜುಗಳನ್ನ ಹಿಡ್ಕೊಂಡು ಮಹಾಚಕ್ರ ಸ್ಪರ್ಧೆ ನಡೆಯೋ ಮೈದಾನದ ಕಡೆ ನಡೆದ್ರು. ಅವರು ಸುರಕ್ಷಿತವಾಗಿ ಸ್ಪರ್ಧೆಯನ್ನ ನಿಂತು ನೋಡಲು ಅಲ್ಲಿ ಸಿದ್ಧತೆಗಳನ್ನ ಮಾಡಿದ್ರು. ದೂರದಲ್ಲಿರೋ ದೈತ್ಯ ಕಂಬವು ರಾತ್ರಿಯಲ್ಲಿ ಯಾವುದೋ ಒಂದು ಭಯಾನಕ ಆಕೃತಿಯಂತೆ ಕಾಣ್ತಿತ್ತು. ಆ ರಾತ್ರಿಯು ಆ ದೈತ್ಯ ಸ್ತಂಭವು ಆಕಾಶವನ್ನು ಸೀಳಿ ನಿಂತಿರ್ಬೇಕಾದ್ರೆ ಅದರ ಸುತ್ತಲಿದ್ದ ಚೂಪಾದ ಕಬ್ಬಿಣದ ಸರಳುಗಳು ಬೆಂಕಿಯ ಬೆಳಕಿಗೆ ಹೊಳಿತಿದ್ವು. ಧ್ರುವ ಇನ್ನೇನ್ ತನ್ನ ಕೈಯಲ್ಲಿದ್ದ ಅಮೃತಧಾರ ಪಾನೀಯವನ್ನ ಕುಡಿಯೋಕೆ ಹೊರಟಾಗ ಹಿಂದಿನಿಂದ ಒಂದು ಕೈ ಅವನನ್ನ ತಡೆಯಿತು.
ಧ್ರುವ, ಇದೇನಿದು? ನೀನು ಮತ್ ಬರೋ ಪಾನೀಯವನ್ನ ಬಳಸಿ ಸ್ಪರ್ಧೆಯಲ್ಲಿ ಗೆಲ್ಲೋಕ್ ನೋಡ್ತಿದ್ಯಾ? ಈ ರೀತಿ ಮಾಡೋಕೆ ನಿನ್ಗೆ ನಾಚಿಕೆ ಆಗ್ತಿಲ್ವಾ
ಅಂತ ಅವಳು ಹೇಳಿದಾಗ ಅದನ್ನ ಕೇಳಿ ಧ್ರುವ
ಅಂಬಾಲಿಕೆ, ನೀನ್ ಅನ್ಕೊಂಡ ಹಾಗೆ ಇದು ಮತ್ತು ಬರೋ ಪಾನೀಯ ಅಲ್ಲ, ಇದು ಅಮೃತಧಾರ ಪಾನೀಯ.
ಅಂತ ಹೇಳಿದಾಗ ಅಲ್ಲಿದ್ದವರೆಲ್ಲ ಬೆಚ್ಚಿ ಬಿದ್ರು. ಯಾಕಂದ್ರೆ ಅವರೆಲ್ಲ ಅಮೃತಾಧಾರ ಪಾನೀಯದ ಶಕ್ತಿಯ ಬಗ್ಗೆ ತಿಳ್ಕೊಂಡಿದ್ರಲ್ದೆ ಅದನ್ನ ಯಾರೂ ಕಣ್ಣಾರೆ ನೋಡಿರ್ಲಿಲ್ಲ. ಹಾಗಿದ್ದಾಗ ಅದನ್ನ ತಾನು ಕೈಯಲ್ಲಿ ಹಿಡ್ಕೊಂಡಿದ್ದೀನಿ ಅಂತ ಧ್ರುವ ಹೇಳಿದಾಗ ಅದನ್ನ ಕೇಳಿ ಅಂಬಾಲಿಕೆ ಜೋರಾಗಿ ನಕ್ಕಳು.
ಯಾರ್ ಮುಂದೆ ಸುಳ್ಳು ಹೇಳ್ತಿದ್ಯಾ? 100 ವರ್ಷ ಕಷ್ಟಪಟ್ಟು ತಯಾರಿಸೋ ಈ ಪಾನೀಯ ನಿನಗ್ ಒಂದ್ ರಾತ್ರಿಲಿ ಸಿಕ್ತಾ? ಹೇಗ್ ಸಿಕ್ತು? ಯಾರ್ ಕೊಟ್ರು?
ಅದು ರಹಸ್ಯ, ಅದನ್ನ ನಾನು ಹೇಳಕ್ಕಾಗಲ್ಲ.
ಯಾರ್ಗ್ ಮೋಸ ಮಾಡೋಕ್ ಹೊರಟಿದ್ಯಾ ಧ್ರುವ? ಇದು ಮಾದಕ ವಸ್ತುವೆ, ಅದ್ನ ಬಳಸಿ ನೀನು ಮೋಸ ಮಾಡೋಕ್ ಹೊರಟಿದ್ಯಾ? ಇದು ಮೋಸ.
ಅಂತ ಹೇಳಿದಾಗ ನೆರೆದಿದ್ದವರೆಲ್ಲ ಅಂಬಾಲಿಕೆ ಪರವಾಗಿ ಮಾತಾಡಿದ್ರು. ತನಗೆ ಅಮೃತಾಧಾರ ಹೇಗೆ ಸಿಕ್ತು ಅಂತ ಧ್ರುವನಿಗೆ ಹೇಳಲಾಗದ ಕಾರಣ ಎಲ್ಲರೂ ಅಂಬಾಲಿಕೆ ಪರವಾಗಿದ್ರು. ಅದನ್ನ ಗಮನಿಸಿ ಅಂಬಾಲಿಕೆ,
ಯಾರಿಗ್ ಗೊತ್ತು, 11ನೇ ವರ್ಷದಲ್ಲಿ ನೀನ್ ಇದೇ ರೀತಿ ಯಾವುದೋ ಒಂದು ಪಾನೀಯವನ್ನ ಕುಡಿದು 9 ನಕ್ಷತ್ರಗಳನ್ನ ಗೆದ್ದು ನಮ್ಗೆ ಮೋಸ ಮಾಡಿರ್ಬೋದು
ಅಂತ ವ್ಯಂಗ್ಯವಾಗಿ ಧ್ರುವನ ಶಕ್ತಿಯನ್ನ ಹೀಯಾಳಿಸ್ತಿರುವಾಗ ಅದರಿಂದ ಕೋಪಗೊಂಡ ಧ್ರುವ,
ನಿಮ್ಗೆ ಇಷ್ಟೆಲ್ಲ ಸಂಶಯ ಇದ್ದಾಗ ನಾನಿದ್ನ ಕುಡಿಯೋದ್ರಲ್ಲಿ ಯಾವುದೇ ಅರ್ಥವಿಲ್ಲ.
ಅಂತ ಹೇಳಿ ಅಮೃತಾಧಾರ ಪಾನೀಯವನ್ನ ಧ್ರುವ ದೂರ ಎಸೆದ. ಪಾನೀಯವಿದ್ದ ಪಾತ್ರೆ ಒಡೆದು ಚೂರ್ಚೂರಾಗಿ ಅದರಲ್ಲಿದ್ದ ಪಾನೀಯ ಎಲ್ಲರ ಮುಖದ ಮೇಲೆ ಚೆಲ್ಲಿತು. ಅದನ್ನ ನೋಡಿ ಅರುಣೇಂದ್ರ ಆಘಾತಗೊಳಗಾದ್ರೆ ಅಂಬಾಲಿಕೆ ಮೋಸದಿಂದ ಮುಗುಳ್ನಕ್ಕಳು.
ಧ್ರುವ ಇವತ್ತಿಗೆ ಸತ್ ಹೋದ.
ಅಂತ ಅಂಬಾಲಿಕೆ ಅಹಂಕಾರದಲ್ಲಿ ಮೆರಿತಿದ್ಲು. ಮೈದಾನದ ಸುತ್ತಲೂ ಜನಸಮೂಹ ನೆರೆದಿತ್ತು. ಅವರೆಲ್ಲ ಉತ್ಸಾಹದಲ್ಲಿ ಕಿರ್ಚಾಡ್ತಿದ್ರು. ಅವರ ಕೈಯಲ್ಲಿದ್ದ ಬೆಂಕಿಯ ಪಂಜಿನ ಬೆಳಕಲ್ಲಿ ಧ್ರುವ ದೈತ್ಯ ಕಂಬದ ಕಡೆ ನಡೆದ. ಜೀವ ತೆಗೆಯುವ ಆ ಮಾಯಾ ಶಕ್ತಿ ಸ್ತಂಭದಲ್ಲಿ ಪಂಚಭೂತಗಳ ಸಮಾಧಿಗುಡಿಗಳು ಧ್ರುವನಿಗಾಗಿ ಕಾದು ಕೂತಿದ್ವು. ಜನರೆಲ್ಲ ಘೋಷಣೆ ಕೂಗ್ತಿದ್ರೆ ಧ್ರುವ ಶಕ್ತಿ ಸ್ತಂಭದ ಬಳಿ ಬಂದಾಗ ಯಾರು ಊಹಿಸದಂತೆ ಆ ಪೂರ್ಣ ಅಮಾವಾಸ್ಯೆ ದಿನ ಇದ್ದಕ್ಕಿದ್ದಂತೆ ಆಕಾಶದಲ್ಲಿ ಹುಣ್ಣಿಮೆಯ ಚಂದ್ರ ಕಾಣಿಸಿಕೊಂಡ. ಕತ್ತಲು ಸರಿದು ಆ ಸ್ಥಳದಲ್ಲಿ ಚಂದ್ರನ ಬೆಳಕು ಮಿನುಗಿದಾಗ ಅಲ್ಲಿ ನೆರೆದಿದ್ದವರೆಲ್ಲ ಭಯಪಟ್ರು. ಮತ್ತೊಂದೆಡೆ ಮಹಾಶಕ್ತಿ ಸ್ತಂಭ ಧ್ರುವನಿಗಾಗಿ ಕಾದು ಕೂತಿದ್ರೆ ಜನರೆಲ್ಲ ಮುಂದೇನಾಗುತ್ತೆ ಅಂತ ಧ್ರುವನನ್ನೇ ನೋಡ್ತಾ ನಿಂತ್ರು. ಅದೇ ಸಮಯಕ್ಕೆ ಚಂದ್ರನ ಬೆಳಕು ನೇರವಾಗಿ ಧ್ರುವನ ಮೇಲೆ ಬಿದ್ದಾಗ ಅದನ್ನ ನೋಡಿ ಧ್ರುವ ಕೈ ಮುಗಿದು ಜೋರಾಗಿ ಉಸಿರನ್ನ ಎಳೆದು ತನಗಿಂತ 15 ಪಟ್ಟು ಭಾರವಾದ 500 ಅಡಿ ಎತ್ತರದ ದೈತ್ಯ ಕಂಬದ ಮೇಲೆ ತನ್ನ ಕೈಯನ್ನಿಟ್ಟು ಅದನ್ನ ಎತ್ತೋಕೆ ಹೊರಟಾಗ ಅಲ್ಲಿ ಯಾರು ಕನಸಲ್ಲೂ ಊಹಿಸದ ಒಂದು ವಿಚಿತ್ರ ಹಾಗೂ ನಿಗೂಢ ಘಟನೆ ನಡೆಯಿತು. ಅದನ್ನು ನೋಡಿ ಅಂಬಾಲಿಕೆ, ಅರುಣೇಂದ್ರ ಮತ್ತು ಅಲ್ಲಿ ನೆರೆದಿದ್ದ ಜನರು ಒಂದು ಕ್ಷಣ ದಿಗ್ಭ್ರಮೆಗೊಂಡ್ರು. ಹಾಗಾದ್ರೆ ನೆರೆದ ಜನರೆಲ್ಲ ಬೆಚ್ಚಿ ಬೀಳೋ ಹಾಗೆ ಅಲ್ಲಿ ನಡೆದಿದ್ದೇನು? ಧ್ರುವ ತನ್ನ ಶಕ್ತಿಯನ್ನ ಯಾಕೆ ಕಳ್ಕೊಂಡ? ಅವನು ತನ್ನ ಕಳೆದು ಹೋದ ಶಕ್ತಿಯನ್ನ ಮರಳಿ ಪಡ್ಕೋತಾನ? ಧ್ರುವನ ತಾಯಿಗೆ ಏನಾಯ್ತು? ಅವರ ಸಾವಿನ ರಹಸ್ಯವೇನು? ವಿಧುರ ಯಾರು? ಅವರು ನಿಜವಾಗ್ಲೂ ಧ್ರುವನಿಗೆ ಸಹಾಯ ಮಾಡೋಕೆ ಬಂದಿದ್ದಾರಾ? ಧ್ರುವ 500 ಅಡಿ ಎತ್ತರದ ದೈತ್ಯ ಕಂಬವನ್ನ ಎತ್ತಿ ಸ್ಪರ್ಧೆಯಲ್ಲಿ ಗೆಲ್ತಾನ ಅಥವಾ ಸ್ಪರ್ಧೆಯಲ್ಲಿ ಸೋತು ಅಂಬಾಲಿಕೆಯ ಅಂತಃಪುರದಲ್ಲಿ ಅವಳ ಗುಲಾಮನಾಗ್ತಾನ? ಧ್ರುವನಿಗೆ ಅಮೃತಾಧಾರ ಪಾನೀಯ ಸಿಕ್ಕಿದೆ ಅಂತ ಅಂಬಾಲಿಕೆಗೆ ಹೇಗ್ ಗೊತ್ತಾಯ್ತು? ಅಮೃತಾಧಾರ ಪಾನೀಯ ಕೆಳಗೆ ಚೆಲ್ಲಿದ ಮೇಲೂ ಧ್ರುವ ಆ ದೈತ್ಯ ಕಂಬವನ್ನು ಎತ್ತಲು ಹೋಗಿರೋದ್ರ ಹಿಂದಿನ ಮರ್ಮವೇನು? ಹೇಳಿ ಧ್ರುವ ಮಹಾಚಕ್ರ ಸ್ಪರ್ಧೆಯಲ್ಲಿ ಗೆದ್ದು 9 ನಕ್ಷತ್ರಗಳನ್ನ ಪಡ್ಕೊಂಡು ತನ್ನ ಗಂಡಸ್ತನವನ್ನ ಸಾಬೀತುಪಡಿಸ್ತಾನ? ಅಲ್ಲಿ ನಡೆದ ವಿಚಿತ್ರ ನಿಗೂಢ ಘಟನೆ ಏನು? ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ yodha ಅನ್ನೋ ಅದ್ಭುತ ಕಥೆಯನ್ನ.